ನಮಸ್ಕಾರ, ನಾನು ಡಾಕ್ಟರ್ ರವಿಕುಮಾರ್ ಅಂತ, ಪಲ್ಮನಾಲಜಿಸ್ಟು, siddaganga ಆಸ್ಪತ್ರೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಆಸ್ಪತ್ರೆಯಲ್ಲಿ ಸ್ಲೀಪ್ ಸ್ಟಡಿ ಅಂತ ಹೇಳಿ ಒಂದು ಹೊಸ ಇನ್ಸ್ಟ್ರೂಮೆಂಟು ಮತ್ತು ಹೊಸ ವಿಧಾನ ಬಂದಿದೆ ಸ್ಲೀಪ್ ಕಾಯಿಲೆಗಳನ್ನ ಕಂಡುಹಿಡಿಲಿಕ್ಕೆ. ಸ್ಲೀಪ್ ಕಾಯಿಲೆಗಳು ತುಂಬಾ ಇದೆ. ಸ್ಲೀಪ್ ಕಾಯಿಲೆಗಳ ಬಗ್ಗೆ ಅರಿವು ಜನರಲ್ಲಿ, ಈವನ್ ಡಾಕ್ಟರ್ಸ್ ಅಲ್ಲೂ ಇದ್ರ ಬಗ್ಗೆ ಅರಿವು ತುಂಬಾ ಕಡಿಮೆ ಇದೆ. ಯಾಕಂದ್ರೆ ಇದೊಂಥರ ನೆಗ್ಲೆಕ್ಟೆಡ್ ಫೀಲ್ಡ್. ಸ್ಲೀಪ್ ಮೆಡಿಸಿನ್ ಅನ್ನೋದು ಒಂದು ಮುಂಚೆಯಿಂದಲೂ ಅದು ಪ್ರಗತಿಯಲ್ಲಿದೆ, ಚಾಲ್ತಿಯಲ್ಲಿದೆ. ಆದ್ರೂ ಅದ್ರ ಬಗ್ಗೆ ಅರಿವು ಸ್ವಲ್ಪ ಕಡಿಮೆನೆ. ಸೊ ಸ್ಲೀಪ್ ಮೆಡಿಸಿನ್ಗೆ ಬಂದಾಗ ಹಲವಾರು ತರದ ಸ್ಲೀಪ್ ಡಿಸಾರ್ಡರ್ಸ್ ನಾವು ನೋಡ್ಬೋದು. ಅದರಲ್ಲಿ ಒಂದು ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಅಂತ ಹೇಳ್ತೀವಿ, ಉಸಿರಾಟ ನಿಂತೋಗೋದ್ರಿಂದ ಬರುವಂತ ಸ್ಲೀಪ್ ಡಿಸಾರ್ಡರ್. ಅದಲ್ಲದೆ ತುಂಬಾ ಹಲವಾರು ಸ್ಲೀಪ್ ಕಾಯಿಲೆಗಳು ಬರ್ತವೆ. ನಾರ್ಕೋಲೆಪ್ಸಿ ಅಂತ ಹೇಳ್ತೀವಿ, ಸ್ಲೀಪ್ ಟಾಕಿಂಗ್, ಸ್ಲೀಪ್ ಟೈಮಲ್ಲಿ ನಿದ್ರೆ ಮಾಡೋ ಟೈಮಲ್ಲಿ ಹಲ್ಲನ್ನ ಕಡಿಯೋದು ಬ್ರಾಕ್ಸಿಸಮ್ ಅಂತ ಹೇಳ್ತೀವಿ, ಸ್ಲೀಪ್ ವಾಕಿಂಗ್ ಅಂತ ಹೇಳ್ತೀವಿ. ಮತ್ತೆ ಅದೇ ರೀತಿ psychiatric ಇಶ್ಯೂಸ್ ಬಂದ್ರೆ ಬೇರೆ ಬೇರೆ ತರ ಇನ್ಸಾಮ್ನಿಯಾಗಳೆಲ್ಲ ಬರುತ್ತೆ, ಅವೆಲ್ಲ ಸ್ಲೀಪ್ ಡಿಸಾರ್ಡರ್ಸ್. ಆದ್ರೆ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಅಂತ ಹೇಳೋದೊಂದು ಕಾಯಿಲೆ. ಈ ಕಾಯಿಲೆನಲ್ಲಿ ಪ್ರಾಬ್ಲಮ್ ಅಂತಂದ್ರೆ ಶ್ವಾಸಕೋಶದ ತಜ್ಞರು ಇದನ್ನ ಯಾಕೆ ನೋಡ್ತಿದಾರಪ್ಪ ಅಂತಂದ್ರೆ, ಇದು ಶ್ವಾಸಕೋಶದ ಟ್ಯೂಬ್ ಏನಿದೆಯಲ್ಲ, ಆ ಟ್ಯೂಬ್ ಅಲ್ಲಿ ಬರುವಂತ ಒಂದು ಪ್ರಾಬ್ಲಮ್. ಅಂದ್ರೆ ನಮ್ಮ ದೇಹದಲ್ಲಿ ಯಾವ ತರ ನಮ್ಮ ದೇಹ ಆಗಿದೆ ಅಂತಂತಂದ್ರೆ, ಶ್ವಾಸಕೋಶದ ಒಂದು ನಾಳ ಏನಿದೆ ಅದು ಕಾಮನ್ ಪ್ಯಾಸೇಜ್, ಕಾಮನ್ ಪಾತ್ವೆ ಅಂತ ಹೇಳ್ತೀವಿ. ಕಾಮನ್ ಪ್ಯಾಸೇಜ್ ಎಸ್ಪೆಷಲಿ ನಮ್ದು ಬಾಯಿನ ಹಿಂದೆ ಇರುವಂತ ಒಂದು ಅಂಗ, ಆ ಭಾಗದಲ್ಲಿ ನಾವು ಉಸಿರಾಡ್ಲಿಕ್ಕೂ ಅದೇ ಭಾಗ ಯೂಸ್ ಮಾಡ್ತೀವಿ, ಊಟ ನುಂಗೋದಿಕ್ಕೂ ಅದೇ ಭಾಗ ಯೂಸ್ ಮಾಡ್ತೀವಿ. ಹೈಪೋ ಫ್ಯಾರಿಂಗ್ಸ್ ಅಂತ ಹೇಳ್ತೀವಿ. ಈ ಜಾಗದಲ್ಲಿ ಏನಾಗುತ್ತಪ್ಪ ಅಂತಂದ್ರೆ, ನಾವು ಊಟ ಮಾಡಬೇಕಾದ್ರೆ ಅದು ಕಾಂಟ್ರಾಕ್ಟ್ ಆಗ್ಲಿಕ್ಕೋಸ್ಕರ ಅಲ್ಲಿ ಸ್ಕೆಲೆಟಲ್ ಮಸಲ್ಸ್ ಇರುತ್ತೆ. ಸೊ ನಾವು ನಿದ್ರೆ ಮಾಡ್ಬೇಕಾದ್ರೆ ಈ ಸ್ಕೆಲೆಟಲ್ ಮಸಲ್ಸ್ ರಿಲ್ಯಾಕ್ಸ್ ಆಗುತ್ತೆ. ನಮ್ಮ ಬಾಡಿನಲ್ಲಿ ನಾವು ನಿದ್ರೆ ಮಾಡುವಂತ ಒಂದು ಇದು ಏನಕ್ಕೆ ಇಂಪಾರ್ಟೆಂಟ್ ಅಪ್ಪ ಅಂತಂದ್ರೆ, ನಿದ್ರೆ ಮಾಡಿದಾಗ ನಮ್ಮ ದೇಹದಲ್ಲಿರೋ ಎಲ್ಲ ಮಸಲ್ಸ್, ಸ್ಕೆಲೆಟಲ್ ಮಸಲ್ಸ್ ರಿಲ್ಯಾಕ್ಸ್ ಆಗುತ್ತೆ. ವೈಟಲ್ ಆರ್ಗನ್ಸ್ ಫಂಕ್ಷನ್ ಸ್ಲೋ ಮಾಡುತ್ತೆ, ಹಾರ್ಟ್ ರೇಟ್ ಸ್ಲೋ ಆಗುತ್ತೆ, ರೆಸ್ಪಿರೇಷನ್ ಸ್ಲೋ ಆಗುತ್ತೆ, ಈವನ್ ಬ್ರೈನ್ಗೆ ರೆಸ್ಟ್ ಸಿಗುತ್ತೆ. ಬ್ರೈನು ಆಲ್ಫಾ ಸ್ಟೇಜ್ ಅಂತ ಹೇಳ್ತೀವಿ, ಬ್ರೈನ್ ರಿದಮು ರೆಸ್ಟ್ ಸ್ಟೇಜ್ಗೆ ಹೋಗುತ್ತೆ. ಸೊ ಇದು sleep is called state of bodily rest ಅಂತ. ಸೊ ಈ ಸ್ಟೇಟ್ಗೆ we need the rest the body so that it can rejuvenate and act on the next day. So ಹಾಗಾಗಿ ಸ್ಕೆಲೆಟಲ್ ಮಸಲ್ಸ್ ಏನಪ್ಪ ಇದಾವೆ, ಎಲ್ಲೆಲ್ಲಿದಾವೋ ಅದೆಲ್ಲ ರಿಲ್ಯಾಕ್ಸೇಷನ್ಗೆ ಹೋಗ್ತವೆ. ಬಟ್ not smooth muscles. ನಮ್ದು ರಕ್ತನಾಳಗಳಲ್ಲಿರುವಂಥ ಸ್ಮೂತ್ ಮಸಲ್ಸ್ ಇರ್ಬೋದು, ಅನ್ನನಾಳದಲ್ಲಿರುವಂಥ ಸ್ಮೂತ್ ಮಸಲ್ಸ್ ಇರ್ಬೋದು, ಉಸಿರಾಟ ನಾಳದಲ್ಲಿರುವಂಥ ಟ್ಯೂಬ್ಸ್ ಇರ್ಬೋದು, ಅವು ರಿಲ್ಯಾಕ್ಸ್ ಆಗಲ್ಲ. ಸ್ಕೆಲೆಟಲ್ ಮಸಲ್ಸ್ ಮಾತ್ರ ರಿಲ್ಯಾಕ್ಸ್ ಆಗ್ತವೆ. ಈ ಕಾಮನ್ ಪ್ಯಾಸೇಜ್ ಅಲ್ಲಿ ಹೈಪೋಫ್ಯಾರಿಂಗ್ಸ್ ಅಂತ ಏನ್ ಹೇಳಿದೆ, ಅಲ್ಲಿ ಈ ಸ್ಕೆಲೆಟಲ್ ಮಸಲ್ಸ್ ಇರೋದ್ರಿಂದ ಅದು ನುಂಗೋದಕ್ಕೋಸ್ಕರ ಸ್ಪೆಸಿಫಿಕ್ ಆಗಿ ಆ ಸ್ಕೆಲೆಟಲ್ ಮಸಲ್ಸ್ ಅಲ್ಲಿ ಇರುತ್ತೆ. ಆ ಸ್ಕೆಲೆಟಲ್ ಮಸಲ್ಸ್ ಏನಾಗುತ್ತೆ, ಟೋನ್ ಕಳ್ಕೊಳ್ಳುತ್ತೆ, ನೈಟ್ ಮಲಗಿದ್ರೆ ರಿಲ್ಯಾಕ್ಸ್ ಆಗುತ್ತೆ. ಆ ರಿಲ್ಯಾಕ್ಸ್ ಆದಾಗ ಟೋನ್ ಇರುತ್ತಲ್ಲ ಟ್ಯೂಬ್ದು, ಅದು ಹೊರಟೋಗುತ್ತೆ. ಹಾಗಾಗಿ ಅಲ್ಲಿ ಟೋನಿಸಿಟಿ ಕಡಿಮೆ ಆದ ತಕ್ಷಣ ಫ್ಲಾಬಿ ಆಗುತ್ತೆ ವಾಲ್, ಲ್ಯೂಮೆನ್, ಅದು ವೈಬ್ರೇಟ್ ಆಗೋಕೆ ಶುರುವಾಗುತ್ತೆ. ಅವಾಗ ಸ್ನೋರಿಂಗ್ ಬರುತ್ತೆ. ಸಮ್ಟೈಮ್ಸ್ ಆ ವೈಬ್ರೇಷನ್ ಅಥವಾ ಅದು ಎಷ್ಟು ಲ್ಯಾಕ್ಸಿಟಿ ಆಗುತ್ತೆ ಅಂತಂದ್ರೆ ಕೊಲ್ಯಾಪ್ಸ್ ಆಗೋಕೆ ಶುರು ಆಗುತ್ತೆ. ಕೊಲ್ಯಾಪ್ಸ್ ಆದಾಗ ಆಪ್ನಿಯಾಸ್ ಆಗುತ್ತೆ, ಅಥವಾ 50%ಗಿಂತ ಜಾಸ್ತಿ ಏರ್ ಫ್ಲೋ ಅಬ್ಸ್ಟ್ರಕ್ಷನ್ ಆದಾಗ ಹೈಪೋಪ್ನಿಯಾ ಆಗುತ್ತೆ. ಸೊ ಇದನ್ನ ಆಪ್ನಿಯಾ ಹೈಪೋಪ್ನಿಯಾ ಅಂತ ಹೇಳ್ತೀವಿ. ಸೊ ಇದು ನಾರ್ಮಲಿ ಯಾರಿಗೂ ಆಗಲ್ಲ. ಬಟ್ ಕೆಲವರಿಗೆ ಯಾವಾಗ ಈ ನಾಳದ ಸುತ್ತ, ಈ ಟ್ಯೂಬ್ ಸುತ್ತ ಫ್ಯಾಟ್ನ ಅಂಶ ಜಾಸ್ತಿ ಕಲೆಕ್ಟ್ ಆದ್ರೆ ಅಥವಾ ಪ್ರೋಟೀನ್ ಅಂಶ ಜಾಸ್ತಿ ಕಲೆಕ್ಟ್ ಆದ್ರೆ, ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ, ಅದ್ರಲ್ಲಿ ಪ್ರೋಟೀನ್ ಅಂಶ ಕಲೆಕ್ಟ್ ಆಗುತ್ತೆ. ಅದು ಅಲ್ಲದೆ ಸ್ಟ್ರಕ್ಚರಲ್ ಇಶ್ಯೂಸ್ ಇದ್ದು ಆ ನಾಳದ ಲ್ಯೂಮೆನ್ಗೆ ಕಾಂಪ್ರಮೈಸ್ ಆಗ್ತಾ ಇದ್ರೆ, ಸೊ ಎನಿ ಟೈಮ್ ಇದು ನಿದ್ರೆ ಮಾಡ್ಬೇಕಾದ್ರೆ ಇದು ಜಾಸ್ತಿ ಆಗುತ್ತೆ. ಅದರಿಂದ ಆಪ್ನಿಯಾ ಶುರು ಆಗುತ್ತೆ. ನಾವು ನಾರ್ಮಲಿ 5 ಗಂಟೆಗೆ 5 ಸಲ ಈ ಆಪ್ನಿಯಾ ಹೈಪೋಪ್ನಿಯಾ ಆದ್ರೂ ಅದು ನಾರ್ಮಲ್ ಅಂತಲೇ ಕನ್ಸಿಡರ್ ಮಾಡ್ತೀವಿ. ಅದು ಪೆಥೋಗ್ನೊಮಾನಿಕ್ ಇರಲ್ಲ, ಅದರಿಂದ ಲೈಫ್ ಪ್ರಾಬ್ಲಮ್ಸ್ ಆಗಲ್ಲ, ಕಾಂಪ್ಲಿಕೇಶನ್ಸ್ ಆಗಲ್ಲ. ಹಾಗಾಗಿ that is okay. But anything more than 5, ಗಂಟೆಗೆ 5ರಿಂದ ಜಾಸ್ತಿ ಸಲ ಈ ತರ ಚೋಕ್ ಆಗ್ತಾ ಇದ್ರೆ ಅಥವಾ ಆಪ್ನಿಯಾಸ್ ಆಗ್ತಾ ಇದ್ರೆ, that is called sleep apnea, obstructive sleep apnea ಅಂತ ಹೇಳ್ತೀವಿ. ಸೊ ಮೈಥಾಲಜಿ ನಾವು ಹಳೇದೆಲ್ಲ ನೋಡ್ತಾ ಹೋದ್ರೆ, ನಮ್ಮ ಇಂಡಿಯನ್ ಮೈಥಾಲಜಿನಲ್ಲಿ ರಾಮಾಯಣ ನೀವೆಲ್ಲ ಕೇಳಿರ್ತೀರಾ. ರಾಮಾಯಣದಲ್ಲಿ ಕುಂಭಕರ್ಣ ಅಂತ ಹೇಳಿ ಒಂದು ಕ್ಯಾರೆಕ್ಟರ್ ಬರ್ತಾನೆ. ಆ ಕುಂಭಕರ್ಣ ಕ್ಯಾರೆಕ್ಟರ್ ನೀವೆಲ್ಲ ಕೇಳಿರೋ ಹಾಗೆ 6 ತಿಂಗಳು ನಿದ್ದೆ, 6 ತಿಂಗಳು ಮುದ್ದೆ ಅಂತ ಹೇಳ್ತೀರಿ. ಸೊ ಏನಕ್ಕಪ್ಪ ಆ ಥರ ಹೇಳ್ತಿದ್ರು ಅಂತಂದ್ರೆ, ಅವನಿಗೆ ಅಪಟೈಟ್ ಅಷ್ಟು ಜಾಸ್ತಿ ಇರ್ತಾ ಇತ್ತು, ತುಂಬಾ ತಿಂತಾ ಇದ್ದ, ವೆಯ್ಟ್ ಜಾಸ್ತಿ ಇತ್ತು, ಒಬೇಸಿಟಿ ಇತ್ತು, ತುಂಬಾ ದಪ್ಪ ಇದ್ದ, ನಿದ್ದೆ ಮಾಡ್ತಾ ಇದ್ದ. ನಿದ್ದೆ ಮಾಡಿದ್ರೆ ಅವ್ನಿಗೆ ಏಳ್ಸಕ್ಕಾಗ್ತಿರ್ಲಿಲ್ಲ, ಅಷ್ಟು ಗಾಢ ನಿದ್ರೆ ಹೋಗ್ತಾ ಇದ್ದ. ಬಟ್ ಅದು ನಾವು ಮೈಥಾಲಜಿನಲ್ಲಿ ಆ ಥರ ಹೇಳ್ತೀವಿ. ಬಟ್ ಆಕ್ಚುಲಿ ಈ ಕಾಯಿಲೆ ಇರುವಂಥವ್ರು ಇದೇ ತರ ಗಾಢ ನಿದ್ರೆಗೆ ಹೋಗ್ತಾರೆ. ಬಟ್ ಗಾಢ ನಿದ್ರೆಗೆ ಹೋಗೋಕ್ಕಾಗಲ್ಲ. ಬಟ್ ತುಂಬಾ ವೆಯ್ಟ್ ಜಾಸ್ತಿ ಇರುತ್ತೆ, ಒಬೆಸಿಟಿ ಇರುತ್ತೆ, ನಿದ್ರೆ ಮಾಡ್ತಾ ಇರ್ತಾರೆ, ಕಂಟಿನ್ಯೂಸ್ ಆಗಿ ನಿದ್ರೆ ಮಾಡ್ತಾ ಇರ್ತಾರೆ. ಬಟ್ ಅವರು ಸ್ಲೀಪ್ ಎಚ್ಚರ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ, ಯಾಕಂದ್ರೆ ಡೀಪ್ ಸ್ಲೀಪ್ ಹೋಗಲ್ಲ. ಪ್ರತಿ ಸಲ ಈ ತರ ಚೋಕ್ ಆಗ್ತಾ ಆಗ್ತಾ ಇರ್ಬೇಕಾದ್ರೆ ಅವರು ನಿದ್ರೆ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಪ್ರತಿ ಸಲ ಚೋಕ್ ಆದಾಗ್ಲೂ ಬ್ರೈನು ಆಕ್ಟಿವ್ ಸ್ಟೇಜಿಗೆ ಬರುತ್ತೆ, ವೇಕ್ ಸ್ಟೇಜಿಗೆ ಬರುತ್ತೆ. ವೇಕ್ ಸ್ಟೇಜಿಗೆ ಬಂದ ತಕ್ಷಣ ಮತ್ತೆ ಮಸಲ್ಸು ಟೋನ್ ಬರುತ್ತೆ, ಲ್ಯೂಮನ್ ಸ್ಟಿಫ್ ಆಗುತ್ತೆ, ಬ್ರೀತಿಂಗ್ ಶುರು ಆಗುತ್ತೆ, ನಿದ್ರೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಬ್ರೀತಿಂಗ್ ಶುರು ಆದ ತಕ್ಷಣ ಮತ್ತೆ ಯಾವಾಗ ನಿದ್ರೆ ಹೋಗ್ತಾರೆ, ನಿದ್ರೆ ಹೋದ ತಕ್ಷಣ ಟೋನ್ ಕಳ್ಕೊಳ್ಳುತ್ತೆ, ಮತ್ತೆ ವೈಬ್ರೇಷನ್ ಆಗುತ್ತೆ, ಮತ್ತೆ ಕ್ಲೋಸ್ ಆಗೋಕೆ ಶುರು ಆಗುತ್ತೆ. ಸೊ ಈ repeated apnea, hypopnea and opening ಆಗ್ತಾ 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 ಇದು ದೇಹದ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಯಾವ ತರ ಪರಿಣಾಮ ಬೀರುತ್ತೆ? ತುಂಬಾ ಸಲ ಈ ತರ ಆಗ್ತಾ ಇದ್ರೆ ದೇಹದ ಮೇಲೆ ಹಾರ್ಟ್ ಮೇಲೆ ಪ್ರೆಷರ್ ಬೀಳುತ್ತೆ. ಸೊ ದೇಹದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಕಡಿಮೆ ಜಾಸ್ತಿ ಆಗೋದು, ಆಕ್ಸಿಜನ್ ಕಡಿಮೆ ಆಗೋದು, ಈ ತರದ ಇವೆಂಟ್ಸು ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಅದರಿಂದ ಓವರ್ ಆಲ್ ಹೋಗ್ತಾ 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 ರೈಟ್ ಹಾರ್ಟ್ ಫೇಲ್ಯೂರ್ ಅಂತ ಹೇಳ್ತೀವಿ. ರೈಟ್ ಹಾರ್ಟ್ ದಪ್ಪ ಆಗಿ ರೈಟ್ ಹಾರ್ಟ್ ಫೇಲ್ಯೂರ್ ಆಗೋಕೆ ಶುರು ಆಗುತ್ತೆ. ಅದೇ ಪ್ರತಿ ಸಲ ಈ ತರ ಚೋಕ್ ಆದಾಗ ಹಾರ್ಟ್ ರೇಟ್ ಜಾಸ್ತಿ ಆಗೋದು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋದು, ಇದೆಲ್ಲ ಆಗುತ್ತೆ. ಸೊ ಓವರ್ ಆಲ್ ಓವರ್ time ಹೋಗ್ತಾ ಹೋಗ್ತಾ ಇವ್ರಿಗೆ ಹೈಪರ್ಟೆನ್ಸಿವ್ ಆಗ್ತಾರೆ. BP ತುಂಬಾ ರೆಸಿಸ್ಟೆಂಟ್ BP ಇರುತ್ತೆ, ರೆಸ್ಪಾಂಡೇ ಆಗಲ್ಲ. 2-3 ತರ ಆಂಟಿ ಹೈಪರ್ಟೆನ್ಸಿವ್ ಕೊಟ್ರು ರೆಸ್ಪಾಂಡ್ ಆಗಲ್ಲ. ಇದು ಒಂಥರ ಪ್ರೆಸೆಂಟೇಷನ್.
ಅದಲ್ಲದೆ ಇವರಿಗೆ ಈ ಕಾಯಿಲೆ ಸ್ಲೀಪ್ ಆಪ್ನಿಯಾ ಇರೋರು ಈ ಆಪ್ನಿಯಾ ಇರಬೇಕಾದ್ರೆ ಸಡನ್ ಡೆತ್ ಆಗೋ ಚಾನ್ಸ್ ಇರುತ್ತೆ. ಸಡನ್ ಡೆತ್ ಅಂತ ಹೇಳ್ತೀವಿ, sudden cardiac arrest, sudden death. ಬೆಳಿಗ್ಗೆ ಎದ್ರು ಪೇಷಂಟ್ ಎಚ್ಚರಣೆ, ಬೆಳಿಗ್ಗೆ ಎದ್ದು ನೋಡಿದ್ರೆ ಪೇಷಂಟ್ ಚೆನ್ನಾಗಿ ಬದುಕೇ ಇರಲಿಲ್ಲ, ಸತ್ತೇ ಹೋಗಿದ್ರು, ರಾತ್ರಿ ಮಲಗಿರ್ಬೇಕಾದ್ರೆ ಏನಾಯ್ತು ಅಂತ ಗೊತ್ತಿಲ್ಲ. ಸೊ ಇವೆಲ್ಲ ಒಂದೊಂದು ಇವೆಂಟ್. ಸ್ಲೀಪ್ ಆಪ್ನಿಯಾ ಇಂದಲೂ ಸಡನ್ ಡೆತ್ ಆಗ್ಬೋದು. ಬಟ್ ಮೆನಿ ಟೈಮ್ಸ್ ಇದನ್ನ ಹಾರ್ಟ್ ಅಟ್ಯಾಕ್ ಅಥವಾ ಕಾರ್ಡಿಯಾಕ್ ಇವೆಂಟ್ ಅಂತ ಹೇಳಿ ನಾವು ಇದು ಮಾಡ್ತೀವಿ. But whatever may be the cause, sleep apnoea ಇರೋರಿಗೆ ಸಡನ್ ಡೆತ್ ಆಗ್ಬೋದು ಅಥವಾ ಹಾರ್ಟ್ ಅಟ್ಯಾಕ್, ಸ್ಟ್ರೋಕು ಆಗೋ ಚಾನ್ಸಸ್ 2ರಿಂದ 3 ಪಟ್ಟು ಜಾಸ್ತಿ. ಅದಲ್ದಲೆ ಇದು ಕಾಯಿಲೆಗೆ ಸಂಬಂಧಪಟ್ಟಿದ್ದಾಯ್ತು. ಸೋಷಿಯಲ್ ಇಶ್ಯೂಸ್ ಅಂತ ಹೇಳ್ತೀವಿ, ಕಾಗ್ನಿಸಿವ್ ಇಶ್ಯೂಸ್ ಅಂತ ಹೇಳ್ತೀವಿ. ಏನಪ್ಪಾ ಅಂತಂದ್ರೆ ಇವ್ರಿಗೆ ಡೇ ಟೈಮು ಆಕ್ಟಿವಿಟಿ ಕಡಿಮೆ ಆಗುತ್ತೆ, ಅವರು ಆಲ್ಮೋಸ್ಟ್ ಓವರ್ ಆಲ್ ಕೆಪಾಸಿಟಿನೇ ಕಡಿಮೆ ಆಗುತ್ತೆ, ಕೆಲಸದಲ್ಲಿ ಆಸಕ್ತಿ ಕಮ್ಮಿ ಆಗುತ್ತೆ, ಕಾನ್ಸಂಟ್ರೇಷನ್ ಕಮ್ಮಿ ಆಗುತ್ತೆ, ಪ್ರೊಡಕ್ಟಿವಿಟಿ ಕಡಿಮೆ ಆಗುತ್ತೆ. ಅದಲ್ಲದೆ ಅವರಿಗೆ ಸೋಷಿಯಲ್ ಇಶ್ಯೂಸ್, ಎಲ್ಲರೂ ಹೋದ್ರೆ ನಿದ್ರೆ ಮಾಡ್ಲಿಕ್ಕಾಗಲ್ಲ, ಗೊರಕೆ ಹೊಡಿತಾರೆ, ಯಾರೋ ಫ್ರೆಂಡ್ಸ್ ಎಲ್ಲ ಗೇಲಿ ಮಾಡ್ತಾರೆ, ಸೊ ಹಂಗಾಗಿ ಎಲ್ಲೂ ಹೋಗೋದನ್ನ ಅವಾಯ್ಡ್ ಮಾಡೋಕೆ ಶುರು ಮಾಡ್ತಾರೆ. ಈ ತರ ಸೋಷಿಯಲ್ ಇಶ್ಯೂಸ್ ಶುರು ಆಗುತ್ತೆ. ಅದ್ರ ಜೊತೆಗೆ ಎಸ್ಪೆಷಲಿ ನಾವು ಆಕ್ಸಿಡೆಂಟ್ಸ್ ಅಂತ ಹೇಳ್ತೀವಿ. Many accidents, many road traffic accidents are because of sleep apnea. ಈ ತರ ಇರೋರ್ಗೆ ಏನಾಗುತ್ತೆ, ಅವರು ಡ್ರೈವ್ ಮಾಡ್ಬೇಕಾದ್ರೂ ಅವ್ರಿಗೆ ತುಗುಡ್ಸೋಕೆ ಶುರು ಮಾಡ್ತಾರೆ. ಎಕ್ಸೆಸಿವ್ ಡೇ ಟೈಮ್ ಸ್ಲೀಪಿನೆಸ್ ಅಂತ ಹೇಳ್ತೀವಿ. ಕೂತಿದ ಕಡೆನೇ ಮಲಗಿರ್ತಾರೆ. ಎಸ್ಪೆಷಲಿ ದಪ್ಪ ಇರೋಂಥವ್ರು, ನೀವೆಲ್ಲ OPD ನಲ್ಲಿ ನೋಡ್ತೀರಾ, ಕೂತಿರೋ ಕಡೆ ನಿದ್ದೆ ಹೊಡಿತಾ ಇರ್ತಾರೆ. So this is a typical sleep apnea patient ಅಂತ. ಸೊ ಇವ್ರಿಗೆ ಎಕ್ಸೆಸಿವ್ ಡೇ ಟೈಮ್ ಸ್ಲೀಪಿನೆಸ್ ಇರುತ್ತೆ. ಅಂದ್ರೆ ಮೆನಿ ಟೈಮ್ಸ್ ಬಿಗಿನಿಂಗ್ ಅಲ್ಲಿ ಏನಾಗುತ್ತೆ, ತುಂಬಾ ಚಾಲೆಂಜಿಂಗ್ ಕೆಲಸ, ಅಂದ್ರೆ ಏನೋ ಆಕ್ಟಿವ್ ಆಗಿ ಕೆಲಸ ಮಾಡ್ಬೇಕಾದ್ರೆ ಎಚ್ಚರ ಇರ್ತಾರೆ. ಬಟ್ ಹೋಗ್ತಾ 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 ಈವನ್ ಈ ಆಕ್ಟಿವ್ ಆಗಿ ಕೆಲಸ ಮಾಡ್ಬೇಕಾದ್ರೆ ತೂಗುಡ್ಸಕ್ ಶುರು ಮಾಡ್ತಾರೆ, ಗಾಡಿ ಓಡಿಸ್ಬೇಕಾದ್ರೆ ತೂಗುಡ್ಸಕ್ ಶುರು ಮಾಡ್ತಾರೆ, ಟ್ರಾಫಿಕ್ ಸಿಗ್ನಲ್ ತೂಗುಡ್ಸಕ್ ಶುರು ಮಾಡ್ತಾರೆ. ಅಲ್ಲಿ ಆ ಥರ ಆಕ್ಸಿಡೆಂಟ್ಸ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಈಗ ಡ್ರೈವಿಂಗ್ ಮಾಡ್ಬೇಕಾದ್ರೆ ಇದಾದ್ರೆ. ಸೊ ಈ ತರ ಈ social issues, so neuro cognitive issues, ಈ ತರ ತುಂಬಾ ಪ್ರಾಬ್ಲಮ್ಸ್ಗಳು ಈ ಕಾಯಿಲೆಯಿಂದ ಬರ್ತವೆ. ಈ ಕಾಯಿಲೆನ ಬಂದವ್ರಿಗೆ ಏನ್ ಮಾಡ್ಬೇಕು ಸರ್, ಹೆಂಗ್ ಕಂಡುಹಿಡಿತಿ, ಹೆಂಗ್ ಇದನ್ನ ಕಾಯಿಲೆನ ಅನಲೈಸ್ ಮಾಡೋದು, ಹೆಂಗ್ ಡಯಾಗ್ನೋಸ್ ಮಾಡೋದು? ಅದಕ್ಕೆ ಸ್ಲೀಪ್ ಸ್ಟಡಿ ಅಂತ ಒಂದು ವಿಧಾನ ಇದೆ. ಸ್ಲೀಪ್ ಸ್ಟಡಿ ಅಂತಂದ್ರೆ ಪಾಲಿಸೋಮ್ನೋಗ್ರಫಿ ಅಂತ ಹೇಳ್ತೀವಿ. ಅದರಲ್ಲಿ ಒಂದು ಓವರ್ ನೈಟ್ ಪೇಷಂಟು ಬಂದು ಹಾಸ್ಪಿಟಲ್ ಮಲಗಬೇಕಾಗತ್ತೆ. ಸೊ ಮಲಗಿದಾಗ ನಾವು ಅವ್ರಿಗೆ ವೇರಿಯಸ್ ಮಾನಿಟರಿಂಗ್ ಎಲ್ಲ ಮಾಡ್ತೀವಿ. ಅಂದ್ರೆ ಎಸ್ಪೆಷಲಿ EEG ಇಂದ ಹಿಡಿದು ECG ಇಂದ ಹಿಡಿದು ಸ್ನೋರ್ ಸೆನ್ಸರ್ಸು, ಆಮೇಲೆ ಏರ್ ಫ್ಲೋ ಸೆನ್ಸರ್ಸು, ಆಮೇಲೆ even leg movements sensors. So ಈ ರೀತಿ ಹಲವಾರು ಸೆನ್ಸರ್ಸ್ಗಳನ್ನ ನಾವು ಕನೆಕ್ಟ್ ಮಾಡಿ ಅವ್ರನ್ನ ಕಂಪ್ಯೂಟರ್ ಕನೆಕ್ಟ್ ಮಾಡ್ತೀವಿ. ಕಂಪ್ಯೂಟರಲ್ಲಿ ಅವ್ರದ್ದು ದೇಹದಲ್ಲಿ ಏನೇನು ಆಕ್ಟಿವಿಟೀಸ್ ಆಗ್ತಿದೆ ಎಲ್ಲದನ್ನು ರೆಕಾರ್ಡ್ ಆಗ್ತಾ ಇರುತ್ತೆ. ಬಟ್ ಈ ಟೆಸ್ಟ್ ಮಾಡ್ಬೇಕಾದ್ರೆ ನಾವು ಯಾರಿಗೋ ಒಂದು ಇಂಜೆಕ್ಷನ್ಸ್ ಕೊಡೋದಾಗ್ಲಿ, ಅಥವಾ ನಿದ್ರೆ ಮಾಡಿಸ್ಲಿಕ್ಕೆ ಏನಾದ್ರು ಕೊಡೋದಾಗ್ಲಿ, ಅಥವಾ ಬೇರೆ ಪ್ರಿಕ್ ಏನೂ ಇರಲ್ಲ. ಪೇಷಂಟ್ ಮನೇಲಿ ಹೆಂಗ್ ಮಲಗ್ತಾರೋ ಬಂದು ಇಲ್ಲಿ ಮಲಗ್ತಾರೆ. ಬಟ್ ಒಂದಂದ್ರೆ we will be connecting many electrodes ಅಥವಾ ಮೆನಿ ಕನೆಕ್ಟ್ ಇದನ್ನ ಕನೆಕ್ಟ್ ಮಾಡಿ ಸೆನ್ಸರ್ಸ್ ಕನೆಕ್ಟ್ ಮಾಡಿರ್ತೀವಿ. ಅದರಿಂದ ಅವ್ರದ್ದು ಓವರ್ ಆಲ್ ಎಲ್ಲದು ಪ್ರತಿಯೊಂದು ನಮ್ಮ ಕಂಪ್ಯೂಟರ್ ಮಾನಿಟರ್ ರೆಕಾರ್ಡ್ ಆಗ್ತಾ ಇರುತ್ತೆ. ಸೊ ಅದನ್ನ ಓವರ್ ನೈಟ್ ರೆಕಾರ್ಡ್ ಮಾಡಿ ನಮಗೆ 6 to 8 hours data ಬೇಕು. ಅದರಲ್ಲಿ ಒಂದು 4 to 5 hours ನಮಗೆ ಯೂಸ್ಫುಲ್ ಡೇಟಾ ಇದ್ರೆ ನಾವು ಅದನ್ನ ಅನಲೈಸ್ ಮಾಡಿ ಅವ್ರಿಗೆ ಸ್ಲೀಪ್ ಆಪ್ನಿಯಾ ಎಷ್ಟಿದೆ ಏನಿದೆ ಅಂತ ಡಯಾಗ್ನೋಸ್ ಮಾಡ್ತೀವಿ. ಇದು ಸ್ಲೀಪ್ ಆಪ್ನಿಯಾ ಆಗಿದೆ. ಇವಾಗ ನಾನು ಟೆಸ್ಟ್ ಬಗ್ಗೆ ಹೇಳ್ತಾ ಇದ್ದೆ. ಸೊ ಆ ಟೆಸ್ಟ್ನ ಹೆಂಗ್ ಮಾಡ್ತೀವಿ, ಹೆಂಗ್ ಮಾನಿಟರ್ ಮಾಡ್ತೀವಿ ಅಂತ ಹೇಳಿ ನಿಮ್ಗೆ ಹೇಳ್ತೀನಿ.
ಇದೇನು ನೋಡ್ತಾ ಇದ್ದೀರಾ, ಇದು ಸ್ಲೀಪ್ ಲ್ಯಾಬ್ ಸೆಟಪ್. ನಮ್ಮ ಹಾಸ್ಪಿಟಲ್ ಸ್ಲೀಪ್ ಲ್ಯಾಬ್ ಇದು. ಸೊ ನೀವು ಇದು ಮೈನ್ ಯೂನಿಟ್. ಇದರಿಂದ ನಾವು ಎಲೆಕ್ಟ್ರೋಡ್ಸ್ನೆಲ್ಲ, ಈ ಎಲೆಕ್ಟ್ರೋಡ್ಸ್ ಏನು ಕಾಣಿಸ್ತಾ ಇದೆ ಇದೆಲ್ಲ ಇಲ್ಲಿ ಕನೆಕ್ಟ್ ಆಗುತ್ತೆ. ಸೊ ಇದರಿಂದ ಇದು ಮೈನ್ ಡಿಕೋಡರು. ಇದನ್ನ ಸೆನ್ಸ್ ಮಾಡಿ ಇಲ್ಲಿಂದ ಮೆಸೇಜ್ನ ಆ ಕಡೆ ನಮ್ಮದು ಮಾನಿಟರ್ ರೂಮ್ಗೆ ಕಳಿಸುತ್ತೆ. ಮಾನಿಟರ್ ರೂಮಲ್ಲಿ ಪ್ರತಿಯೊಂದು ವೇವ್ಸು ರೆಕಾರ್ಡ್ ಆಗ್ತಾ ಇರುತ್ತೆ, ಅದು ಕಂಟಿನ್ಯೂಸ್ ಮಾನಿಟರಿಂಗ್ ಆಗ್ತಾ ಇರುತ್ತೆ. ಇಲ್ಲಿ ಏನು ಕಾಣಿಸ್ತಿದೆ, ಇದು ಆಕ್ಸಿಜನ್ ಸೆನ್ಸರು, ಇದು ಚೆಸ್ಟ್ ಮತ್ತು ಅಬ್ಡೋಮನ್ ಸೆನ್ಸರ್ಸು, ಇದು ಫ್ಲೋ ಸೆನ್ಸರ್ಸು, ಇದು EEG sensors, ಇದು ECG sensors, ಮತ್ತು ಈವನ್ ಲೆಗ್ ಸೆನ್ಸರ್ಸು ಮತ್ತು ಸ್ನೋರ್ ಸೆನ್ಸರ್ಸು ಎಲ್ಲದು ಇವನ್ನ ಮಲ್ಟಿಪಲ್ ಯೂಸ್ ಆಗಿ ಯೂಸ್ ಮಾಡ್ಕೋಬೋದು. ಸೊ ಇದು ಎಲ್ಲದೂ ಪೇಷಂಟಿಗೆ ಕನೆಕ್ಟ್ ಆಗಿರುತ್ತೆ ಒನ್ ಎಂಡು, ಇನ್ನೊಂದು ಎಂಡು ಮಾನಿಟರಿಂಗ್ ಯೂನಿಟ್ ಕನೆಕ್ಟ್ ಆಗಿರುತ್ತೆ. ಈ ಮಾನಿಟರಿಂಗ್ ಯೂನಿಟಿಂದ ಪ್ರೊಸೆಸರ್ಗೆ ಹೋಗುತ್ತೆ, ಪ್ರೊಸೆಸರಿಂದ ಮಾನಿಟರ್ ಅಲ್ಲಿ ನಾವು ಮಾನಿಟರಿಂಗ್ ಸಿಸ್ಟಮ್ಗೆ ಕನೆಕ್ಟ್ ಆಗಿರುತ್ತೆ. ಸೊ ಪೇಷಂಟ್ಗೆ ಇದೆಲ್ಲ ಎಲೆಕ್ಟ್ರೋಡ್ಸ್ನ ಕನೆಕ್ಟ್ ಮಾಡಿರ್ತೀವಿ, ಅದರಿಂದ ಪೇಷಂಟ್ ಇಲ್ಲಿ ಮಲಗ್ತಾರೆ. This is the exact sleep lab. ಏನು ನೋಡ್ತಿದ್ದೀರಾ, ಇಲ್ಲಿ ಕ್ಯಾಮರಾ ಇರುತ್ತೆ. ಕ್ಯಾಮರಾಯಿಂದ patient movements, mobility related sleep ಡಿಸಾರ್ಡರ್ಸ್ನ ನಾವು ಮಾನಿಟರ್ ಮಾಡ್ಬೋದು. It's a very close space and ಕೂಲಾಗಿ, ಅಂದರೆ AC maintain ಮಾಡಿರ್ತೀವಿ. ಆ್ಯಂಡ್ ರಾತ್ರಿ ಟೈಮಲ್ಲಿ ಇಲ್ಲಿ ಆಲ್ಮೋಸ್ಟ್ ಸೌಂಡ್ ಪ್ರೂಫ್ ಇರುತ್ತೆ ಅಂದರೆ ಕಂಪ್ಲೀಟ್ ಬ್ಲಾಕ್ ಕ್ಲೋಸ್ ಇರುತ್ತೆ. ಅದರಿಂದ ಪೇಷಂಟ್ ಆರಾಮಾಗಿ ಮಲಗ್ಬೋದು. ಆ ಥರ ಫೆಸಿಲಿಟೀಸ್ನ ನಾವಿಲ್ಲಿ ಪ್ರೊವೈಡ್ ಮಾಡಿದ್ದೀವಿ. ಅಟೆಂಡರ್ಸ್ ಕಾಟ್ ಇರುತ್ತೆ, ಪೇಷಂಟ್ ಅಟೆಂಡರ್ ಪಕ್ಕದಲ್ಲೇ ಮಲಗಿರ್ತಾರೆ. If any ಏನಾದ್ರು ಕಾಲ್ ಬಂದರೆ ಅಟೆಂಡರ್ಸ್ ಅಟ್ಲೀಸ್ಟ್ ಪೇಷಂಟ್ಗೆ ಹೆಲ್ಪ್ ಮಾಡ್ತಾರೆ. ಸ್ಲೀಪ್ ಲ್ಯಾಬ್ ಇದೆ. ಸ್ಲೀಪ್ ಲ್ಯಾಬಿಂದ ನಾವು ಆಚೆ ಬಂದರೆ ಇಲ್ಲಿ ಮಾನಿಟರಿಂಗ್ ಸಿಸ್ಟಮ್ ಇಟ್ಟಿರ್ತೀವಿ. ಸೊ ಮಾನಿಟರಿಂಗ್ ಸಿಸ್ಟಮ್ ಏನು ಕಾಣ್ತಿದೆ, ಪ್ರತಿಯೊಂದು ಪೇಷಂಟಿಂದ ಬಂದಿರೋ ಪ್ರತಿಯೊಂದು ಸಿಗ್ನಲ್ಸು ಇಲ್ಲಿ ಮಾನಿಟರ್ ಆಗ್ತಾ ಇರುತ್ತೆ. ಸೊ ಈ ಮಾನಿಟರಿಂಗ್ ಸಿಸ್ಟಮಲ್ಲಿ ಒಂದು ನೈಟು ಓವರ್ ನೈಟ್ ಕಂಪ್ಲೀಟ್ monitor ಮಾಡ್ತಾ ಇರ್ತಾರೆ. ಯಾವ ಚೆಸ್ಟ್ ಲೀಡ್ಸು, ಎಲೆಕ್ಟ್ರೋಡ್ಸ್ ಯಾವಾರ ಮಿಸ್ ಆದರೆ ಡಿಸ್ಕನೆಕ್ಟ್ ಅಂತ ತೋರಿಸುತ್ತೆ. ಸೊ ತಕ್ಷಣ ಹೋಗಿ ಕನೆಕ್ಟ್ ಮಾಡ್ತಾರೆ. ಸೊ ಓವರ್ ನೈಟ್ ಕಂಟಿನ್ಯೂಸ್ ಆಗಿ ಅದು ಮಾನಿಟರಿಂಗ್ ನಡೀತಾ ಇರುತ್ತೆ, ಯಾವ ಲೀಡ್ಸು ಮಿಸ್ ಆಗದಾಗೆ. So this is a complete sleep setup. So ಈ ಥರ ಒಂದು ಸೆಟಪ್ನ ಇದಕ್ಕೆ ಲೆವೆಲ್ 1 ಸ್ಟಡಿ ಅಂತ ಹೇಳ್ತೀವಿ. ಲೆವೆಲ್ 1 ಸ್ಟಡಿನಲ್ಲಿ ನಾವು ಸ್ಲೀಪ್ OSA ಒಂದೇ ಅಲ್ಲದೆ ಆಲ್ಮೋಸ್ಟ್ ತುಂಬ ಥರದ ಸ್ಲೀಪ್ ಡಿಸಾರ್ಡರ್ಸ್ನ ನಾವು ಡಯಾಗ್ನೋಸ್ ಮಾಡ್ಬೋದು. State of the art facilities which we are providing. Thank you.